ಇವತ್ತು ನಾವು ಹೋಗ್ತಾ ಇರೋದು ಚುಂಚನಕಟ್ಟೆಗೆ. ಆದ್ರೆ ನಮ್ ಚುಂಚನಕಟ್ಟೆಯಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ. ಹೇಗ್ ದರ್ಶನ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ. ವೀರ ಪ್ರತಾಪ ಆಂಜನೇಯ ಅಂತ ಇವರು. ಕಟ್ಟೆಗೆ ಬಂದು ಆ ಕಡೆ ಇರೋ ಗ್ರಾಮ ಬಳ್ಳೂರು. ಎಲ್ಲ ಸ್ನೇಹಿತರು ದೇವ್ರುಗಳಿಗೆ ನಮಸ್ಕಾರ. ಇವತ್ ನಾವು ಹೋಗ್ತಾ ಇರೋದು ಮೈಸೂರು ಜಿಲ್ಲೆಯಲ್ಲಿರೋ ಸಾಲಿಗ್ರಾಮ ತಾಲೂಕ್ನ ಚುಂಚನಕಟ್ಟೆಗೆ. ಅದು ಮೊದಲು KR ನಗರ ತಾಲೂಕಾಗಿತ್ತು, ಇವಾಗ ಸಾಲಿಗ್ರಾಮ ತಾಲೂಕಾಗಿದ್ದೆ. ಬನ್ನಿ. ಪ್ರತಿಯೊಂದು ಸ್ಥಳದಲ್ಲೂ ಅದರದೇ ಆದಂತ ಒಂದು ವೈಶಿಷ್ಟ್ಯತೆ ಇರುತ್ತೆ. ಆದ್ರೆ ನಮ್ ಚುಂಚನಕಟ್ಟೆಯಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ. ಪ್ರತಿಯೊಬ್ರು ಭಕ್ತಾದಿಗಳು ಬರ್ತಾರೆ, ಆದ್ರೆ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಹೇಗ್ ದರ್ಶನ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ. ಮೊದಲನೇ ನಮಸ್ಕಾರ, 6 ನಮಸ್ಕಾರ ಮಾಡ್ಬೇಕಂತೆ. ಮೊದಲನೇ ನಮಸ್ಕಾರ ಕಾವೇರಿ ಮಾತೆಗೆ. ಇಲ್ಲಿ ಲಾಕ್ ಮಾಡವ್ರೆ. ಈಗ ಮಳೆಗಾಲ ಅಲ್ವಾ, ಅದರಿಂದ ಮಳೆ ಹೊಳೆ ಜಾಸ್ತಿ ಬರುತ್ತೆ. ಕೆಲವರು ಈಜಕ್ ಹೋಗ್ತಾರೆ, ಮತ್ತೊಂದಕ್ಕೆ ಹೋಗ್ತಾರೆ ಅನ್ಬಿಟ್ಟು ಲಾಕ್ ಮಾಡಿದ್ದಾರೆ ಸೇಫ್ಟಿಗೋಸ್ಕರ. ಮೊದಲನೇ ನಮಸ್ಕಾರ ಕಾವೇರಿ ಮಾತೆಗೆ ಮಾಡ್ಬೇಕಂತೆ. ಮುಖ ಎಲ್ಲ ತೊಳ್ಕೊಂಡು ಹಿಂಗೆ ರಾಮನ್ ದರ್ಶನ ಪಡೆಯಕ್ ಬಂದಿದ್ದೀನಿ, ಎಲ್ಲ ಶಾಂತಿ ರೀತಿಯಿಂದ ಆಗ್ಲಿ ಅಂತ. ಎರಡನೇ ನಮಸ್ಕಾರ ಆಂಜನೇಯ ಅವ್ರಿಗೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ವೀರ ಪ್ರತಾಪ ಆಂಜನೇಯ ಅಂತ ಇವರು. ಇವ್ರಿಗೆ ಎರಡನೇ ನಮಸ್ಕಾರ ಮಾಡ್ಬೇಕು. ಯಾಕೆ ನಮಸ್ಕಾರ ಮಾಡ್ಬೇಕು ಅಂದ್ರೆ, ಪ್ರಭು ಇಲ್ಲಿಗೆ ಬಂದಿದ್ದೀವಿ ಈ ಕ್ಷೇತ್ರಕ್ಕೆ, ಇಲ್ಲಿ ಹೋಗ್ಬೇಕಾದ್ರೆ ಸೀತಮ್ಮ, ರಾಮ, ಲಕ್ಷ್ಮಣ ಅವರ ದರ್ಶನ ಮಾಡ್ಬೇಕಾದ್ರೆ ಹೋಗ್ಬೇಕಾದ್ರೆ ಯಾವುದೇ ಅಡೆತಡೆಗಳಾಗಬಾರ್ದು, ಎಲ್ಲಾನು ನೀನೇ ನೋಡ್ಕೋಬೇಕು ಅಂತ ವರದಿನ ಒಪ್ಸ್ಬಿಟ್ಟು ಹೋಗ್ಬೇಕು. ಮೂರನೇ ನಮಸ್ಕಾರಕ್ಕೆ ಹೋಗೋದ ಬನ್ನಿ. ಮೂರನೇ ನಮಸ್ಕಾರ ಗಣಪತಿಗೆ. ವೈಷ್ಣವ ದೇವಾಲಯಗಳಲ್ಲಿ ಗಣಪತಿ ಕಂಡುಬರಲ್ವಂತೆ, ಅದರಲ್ಲೂ ಸೊಂಡ್ಲಿರೋದಂತೂ ಕಂಡೇ ಬರೋದಿಲ್ವಂತೆ. ಈ ಗಣಪತಿ ಹೆಸರು ವಿಶ್ವಸೇನ ಅಂತ. ಇಲ್ಲಿ ಮೂರನೇ ನಮಸ್ಕಾರ ಮಾಡ್ಕೊಂಡು ಒಳಗೆ ಹೋಗ್ಬೇಕು.
ನಾಲ್ಕನೇ ನಮಸ್ಕಾರನ ಈ ಗರುಡ ಮಹಾರಾಜ ಅವ್ರಿಗೆ ಮಾಡಬೇಕಂತೆ. ಪರಮಾತ್ಮ, ರಾಮ ಲಕ್ಷ್ಮಣ ಸೀತೆನ ನೋಡಕ್ಕೆ ಹೋಗ್ತಾ ಇದ್ದೀನಿ, ನಿನ್ನ ಅನುಗ್ರಹ ಇರಲಿ ಅಂತ. ಐದನೇ ನಮಸ್ಕಾರ ಇವ್ರಿಗೇನೆ. ನಿಮ್ಮ ಮನಸ್ಸಿನಲ್ಲಿರುವಂಥ ಕಷ್ಟ ಸುಖ ದುಃಖ ಎಲ್ಲನೂ ಇವ್ರ ಹತ್ರ ಹೇಳ್ಕೊಂಡು ಅಡಿಯಿಂದ ಮುಡಿವರೆಗೂ ನನ್ನ ಅಪ್ಪನ ನೋಡ್ಕೊಬರ್ಬೇಕು.
ಗುರುಭ್ಯೋ ನಮಃ. ಶ್ರೀಮಾನ್ ವೆಂಕಟನಾಥಾಯ ಶ್ರೀ ರಾಮಚಂದ್ರ ಸ್ವಾಮಿ ದೇವತಾಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ರಘುನಾಥಾಯ ನಾಥಾಯ ಸೀತಾಯ ವದವೇ ನಮೋ ನಮಃ. ಸುಮಾರು ಶ್ರೀಮಾನ್ ವೆಂಕಟನಾಥಾಯ ಶ್ರೀ ರಾಮಚಂದ್ರ ಸ್ವಾಮಿ ದೇವತಾಭ್ಯೋ ನಮಃ. ಈ ಚುಂಚನಕಟ್ಟೆ ಕ್ಷೇತ್ರದ 800 ವರ್ಷದ ಇತಿಹಾಸ ಇದೆ. ಚುಂಚಾ ಚುಂಚಿ ಋಷಿಮುನಿಗಳು ಪ್ರತಿಷ್ಠಾಪನೆ ರಾಮದೇವರು. ಸುಮಾರು ಚುಂಚಾ ಚುಂಚಿ ಋಷಿಮುನಿಗಳು ಬೇರೆ ವನವಾಸಕ್ಕೆ ಅಂತ ಬಂದಾಗ ಸೀತಾಮಡಿಯಲ್ಲಿ ಆಯ್ಕೆಯಾದ ರಾಮ ಲಕ್ಷ್ಮಣ ಸೀತೆ ಚುಂಚಾ ಚುಂಚ ಋಷಿಮುನಿಗಳು ಬಲಭಾಗದಲ್ಲಿ ದರ್ಶನ ನೀಡಿದ್ರು. ಈ ಸ್ಥಳದಲ್ಲಿ ಕರ್ನಾಟಕದಲ್ಲಿ ಎರಡು ಕಡೆ ಮಾತ್ರ ಬಲಭಾಗದಲ್ಲಿದೆ. ಒಂದು ಹಿರೇಮಂಗಳೂರಲ್ಲಿ ಇದೆ, ಅಲ್ಲಿ ಪರಶುರಾಮಂಗೆ ಭೇಟಿ ಕೊಟ್ಟಿದ್ದು. ಚುಂಚಾ ಚುಂಚ ಕಟ್ಟೆ ಕಟ್ಟಿದ ಮೇಲೆ ಚುಂಚಾ ಚುಂಚಿ ಋಷಿಮುನಿಗಳು ಇವರಿಗೆ ರಾಮದೇವರಿಗೆ ಬಲಭಾಗದಲ್ಲಿ ದರ್ಶನ ನೀಡಿದ್ರು ಅಂತ ಇಲ್ಲಿ ಬಲಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಚುಂಚಾ ಚುಂಚಿ ಋಷಿಮುನಿಗಳು ಯಾರು ದಂಡಕಾರಣ್ಯದ ಪ್ರದೇಶವಾಗಿತ್ತು. ಆ ಸಮಯದಲ್ಲಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ರಾಮ ಲಕ್ಷ್ಮಣ ಸೀತೆ 24 ಕಿಲೋಮೀಟರ್ ರಭಸವಾಗಿ ಕಾವೇರಿ ಮಾತೆ ತುಂಬಿ ಇರ್ತಾಳೆ. ಸುಖನಾಸಿಕ ಗರ್ಭಗುಡಿ ನೀರಿನ ಸೌಂಡ್ ಕೇಳಿಸುವುದಿಲ್ಲ. ಏನಕ್ಕೋಸ್ಕರ ನೀರಿನ ಸೌಂಡ್ ಕೇಳಿಸುವುದಿಲ್ಲ? ಒಂದು ಕಾವೇರಿ ಮಾತೆ ಒಂದು ಹೆಣ್ಣಾಗಿರೋದ್ರಿಂದ ಋಷಿಮುನಿಗಳು ತಪಸ್ಸು ಕೂತಿರ್ತಾರೆ ಸೀತಾಮಡಿಯಲ್ಲಿ. ಆ ಸಮಯದಲ್ಲಿ ಅವ್ರಿಗೆ ತೊಂದರೆ ಉಂಟಾಗುತ್ತೆ ಅಂತ ಅವರು ವಾಗ್ದಾನ ನೀಡುತ್ತಾರೆ. ಅದಕ್ಕೋಸ್ಕರ ಸುಖನಾಸಿಕ ಗರ್ಭಗುಡಿಯಲ್ಲಿ ನೀರಿನ ಸೌಂಡ್ ಕೇಳಿಸುವುದಿಲ್ಲ. ಚುಂಚಾ ಚುಂಚಿ ಋಷಿಮುನಿಗಳು ಬಲಭಾಗದಲ್ಲಿ ದರ್ಶನ ನೀಡಿದ್ರು ಅಂತ ಇಲ್ಲಿ 3 ಜನ ಮಾತ್ರ ಬಲಭಾಗದಲ್ಲಿ ಸೀತಾಮಾತೆನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಸಮಯದಲ್ಲಿ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಅವ್ರಿಗೆ ದರ್ಶನ ನೀಡಿಲ್ಲ ಅಂತ ಇಲ್ಲಿ ಪ್ರತಿಷ್ಠಾಪನೆ ಕೊಟ್ಟಿಲ್ಲ. ಕಟ್ಟೆ ಕಟ್ಟದ ಮೇಲೆ ಚುಂಚನ ಕಟ್ಟೆ ಅಂತ ಅಭಿವೃದ್ಧಿ ಆಯಿತು. ಧಾರ್ಮಿಕ ದತ್ತಿ ಇಲಾಖೆಯಿಂದ ಪೂಜಾ ವಿಧಾನಗಳ ಆಗುತ್ತೆ. ಜನವರಿ 15ನೇ ತಾರೀಕು ಬ್ರಹ್ಮ ರಥೋತ್ಸವ, ಕರ್ನಾಟಕ ಪ್ರಸಿದ್ಧಿಯಾದ ಬ್ರಹ್ಮ ರಥೋತ್ಸವ ಇಲ್ಲಿ ನಡ್ಕೊಂಡು ಬರ್ತಾ ಇದೆ. ಇದೇ ವಿಶೇಷ ಮಾಹಿತಿ.
ಇದ್ರ ವಿಶೇಷತೆ ಗುರುಗಳು ಹೇಳಿದ್ರಲ್ಲ, ಹೊರಗಡೆ ಎಷ್ಟೇ ಹುಚ್ಚೊಳೆ ಬಂದ್ರು ಗರ್ಭಗುಡಿ ಒಳಕ್ಕೆ ಒಂದ್ ಸ್ವಲ್ಪನೂ ಸೌಂಡ್ ಕೇಳಲ್ವಂತೆ.
ಇಲ್ಲಿ ಸೀತಮ್ಮ ಅವರು ಸ್ನಾನ ಮಾಡಿದ ಸ್ಥಳ ಐತೆ, ಆದರೆ ಕಾಣ್ತಿಲ್ಲ. ಅದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋದ ಬನ್ನಿ.
ಅಮ್ಮನವರು ಸ್ನಾನ ಮಾಡಿರ್ತಕ್ಕಂಥ ಸ್ಥಳ ಈಗಲೂ ಕೂಡ ಪ್ರತ್ಯಕ್ಷದರ್ಶಿ ಇದೆ. ಅಲ್ಲಿ ಅಮ್ಮನವರು ಮಾಡಿರ್ತಕ್ಕಂಥ ಒಂದು ತೊಟ್ಟಿಲು, ಮತ್ತೆ ಅಲ್ಲಿ ಮಾಡಿರ್ತಕ್ಕಂಥ ಕೊಳ, ಮತ್ತೆ ಬಂಡೆ ಸೀಳಿರ್ತಕ್ಕಂಥ ಜಾಗ ಕೂಡ ಈಗಲೂ ಕೂಡ ಅಲ್ಲಿ ಕಣ್ಣಾರೆ ನೋಡಬಹುದು.
ಎಲ್ಲೈತೆ ಅಣ್ಣ ಅಲ್ಲಿ?
ಅದು ಧನುಷ್ಕೋಟಿ ಹತ್ರ ಇದೆ, ಅರ್ಥ ಆಯ್ತಾ? ನಂತರ ಅಮ್ಮನವರು ಸ್ನಾನ ಮಾಡಿರ್ತಕ್ಕಂಥ ಸಮಯದಲ್ಲಿ ಅಮ್ಮನವರು ಕೂತಂತ ಸ್ಥಳದಲ್ಲಿ ಅತಿ ಹೆಚ್ಚು ಕಾವೇರಿ ಮಾತೆ ಬಂದಾಗ ಆ ಕಾವೇರಿ ಮಾತೆ ಮೊದಲು ಹಾಲಿನಂತೆ ಉಕ್ಕಿ ನಂತರ ಎಣ್ಣೆಯ ರೂಪದಲ್ಲಿ ಕಾಣಿಸಿಕೊಂಡು ಮತ್ತು ಸೀಗೆ ನೀರಿನಲ್ಲಿ ಕಾಣಿಸ್ಕೊಂತಾಳೆ. ಹೇಗೆ ಕಾಣಿಸ್ಕೊಂತಾಳೆ ಅಂದ್ರೆ, ಅಮ್ಮನವರು ಫಸ್ಟು ಪರಿಪೂರ್ಣವಾಗಿ ಯಾವುದೇ ಹೆಣ್ಣು ಸ್ನಾನ ಮಾಡ್ಬೇಕಾದ್ರೆ ತಲೆಗೆ ಎಣ್ಣೆ ತಿಕ್ಕಿರ್ತಾರೆ, ನಂತರ ಸೀಗೆಯನ್ನು ತಿಕ್ಕಿ, ಅಂದ್ರೆ ಸೀಗೆಯನ್ನು ತಿಕ್ಕಿ ಅದನ್ನು ಸ್ನಾನವನ್ನು ಮಾಡ್ತಾರೆ, ನಂತರ ಹೊಳಪನ್ನ ಮಾಡ್ತಾರೆ ಅಂತ. ಈಗಲೂ ಕೂಡ ನೀವು ಅಲ್ಲಿ ಅತಿ ಹೆಚ್ಚು ಬೋರ್ಗರ್ತಕ್ಕಂಥ ಕಾವೇರಿ ಮಾತೆ ಬಂದಾಗ ನೀವು ಅಲ್ಲಿ ನೋಡ್ಬೋದು, ಮೊದಲು ಎಣ್ಣೆಯ ಅಂಶ ಕಾಣುತ್ತೆ, ನಂತರ ಸೀಗೆಯ ಅಂಶ ಕಾಣುತ್ತೆ, ನಂತರ ಹಾಲಿನ ನೊರೆ.
ಅಂದ್ರೆ ದಿನದಲ್ಲಿ ಒಂದೇ ಸಲ ಆಗುತ್ತಾ ಅಥವಾ ದಿನದಲ್ಲಿ ಚೇಂಜ್ ಚೇಂಜ್?
ಇಲ್ಲ ಇಲ್ಲ, ಅದು ಹರಿಬೇಕಾರನೇ ಕಾಣ.
ವಾಚ್ ಟವರ್ ಎಲ್ಲಾನು 4ರಿಂದ 5 ವರ್ಷ ಆಯ್ತು ಮಾಡಿ. ಚುಂಚನಕಟ್ಟೆ ಮೊದಲು ಇಷ್ಟೊಂದೇನು ಡೆವಲಪ್ ಆಗಿರ್ಲಿಲ್ಲ, ಆದ್ರೆ ಇವಾಗ ಡೆವಲಪ್ ಮಾಡಿದ್ರು. ವಾಚ್ ಟವರ್ ಹತ್ತಾ ಇದೀವಿ. ಇದು ವ್ಯೂ ಪಾಯಿಂಟ್ ಕಾಣ್ತಿರ್ಬೋದು. ಮಳೆ ಅಷ್ಟು ಇಲ್ಲ, ಮುಚ್ಚೋಳೆ ಅಂತ ಬರುತ್ತೆ. ಅದು ನೋಡಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ಅಷ್ಟು ಅದ್ಭುತವಾಗಿರುತ್ತೆ. ಅಲ್ಲಿ ಆಂಜನೇಯ ಅವ್ರೆ ನೋಡಿ, ಹೂ ಮಾರ್ತಿದವ್ರು ಹೇಳಿದ್ದು ನನ್ಗೆ 36 ಅಡಿ ಐತೆ ಅಂತ ಆಂಜನೇಯ, ಕೆಳಗಿಂದ ಫುಲ್ ಮೇಲ್ಗಡೆ ಗಂಟ.
ಇವರೇನೆ ಆಂಜನೇಯ, ಇವ್ರಿಗೇನೆ ಆರನೇ ನಮಸ್ಕಾರ ಮಾಡಬೇಕು. ಈ ಇಷ್ಟು ನಮಸ್ಕಾರಗಳನ್ನ ಮಾಡಿದ್ರೆ ಈ ಕ್ಷೇತ್ರಕ್ಕೆ ಬಂದಿದ್ಕೂ ಒಂದು ಸಾರ್ಥಕತೆ, ದೇವರ ಆಶೀರ್ವಾದ ಪಡೆದಂಗೆ ನಾವು.
ಇವಾಗ ಇನ್ನೊಂದ್ ಕಡೆ ಬಂದಿದ್ದೀವಿ ಚುಂಚನಕಟ್ಟೆ ಹತ್ರನೇ. ಇಲ್ಲಿ ಎರಡು ಕಡೆ ನೀರು ಡಿವೈಡ್ ಆಗ್ತೈತೆ. ಒಂದು ಮಾಮೂಲಿ ಒಳಗೆ ಹೋಗ್ತೈತೆ, ಇನ್ನೊಂದು ಈ ಕಡೆ ಹೋಗ್ತೈತಲ್ಲ, ಇಲ್ಲಿ ನೋಡಿ, ಇಲ್ಲಿ ಹೋಗ್ತಿದೆಯಲ್ಲ, ಇದು ಜಲವಿದ್ಯುತ್ ಸ್ಥಾವರ. ಈ ನೀರಿಂದ ಕರೆಂಟ್ ಉತ್ಪತ್ತಿ ಮಾಡ್ತಾರೆ. ಅದು ಆ ಕಡೆ ಐತೆ, ಅದನ್ನ ನಮ್ಗೆ ಅಲೋ ಮಾಡಲ್ಲ. ಆಮೇಲೆ ಇನ್ನೊಂದು ಪ್ಲಸ್ ಏನು ಅಂದ್ರೆ, ಅಲ್ಲಿ ಅಣೆಕಟ್ಟು ಕಟ್ಟವ್ರೆ. ಆ ಅಣೆಕಟ್ಟು ಯಾವಾಗ್ಲೂ ನೀರಿರುತ್ತೆ. ಇಲ್ಲಿರೋ ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ನೀರು ವ್ಯವಸ್ಥೆ ಆಗುತ್ತೆ. ಅಲ್ಲಿ ಟ್ಯಾಂಕ್ ಕಾಣ್ತಾ ಇರ್ಬೋದು, ವಾಟರ್ ಟ್ಯಾಂಕು. ಇನ್ನು ಅದಾದ್ಮೇಲೆ ಮುಂದೆ ಐತೆ ಬಳ್ಳೂರ್ ಕಟ್ಟಿ ಅಂತ, ತುಂಬಾ ದೊಡ್ಡ ಕಟ್ಟಿ ಐತೆ. ಅಲ್ಲಿ ವರ್ಷದ 365 ದಿನನೂ ನೀರಿರುತ್ತೆ. ಬನ್ನಿ ಅಲ್ಲಿಗೆ ಹೋಗೋದ. ಬಳ್ಳೂರ್ ಕಟ್ಟೆಗೆ ಬಂದು ಆ ಕಡೆ ಇರೋ ಗ್ರಾಮ ಬಳ್ಳೂರು, ಇನ್ ಈ ಕಡೆ ಇರೋ ಗ್ರಾಮ ಸೆಕ್ರೆ. ಈ ಎರಡು ಗ್ರಾಮಗಳ ಮಧ್ಯೆ ಇರೋದೇ ಈ ಬಳ್ಳೂರ್ ಕಟ್ಟೆ. ವರ್ಷದ 365 ದಿನನೂ ನೀರಿರುತ್ತೆ ಇಲ್ಲಿ.
ಇದ್ರ ವಿಶೇಷತೆ ಏನು ಅಂದರೆ ಮಿನಿಮಮ್ ನೀರು ಇದ್ದೇ ಇರುತ್ತೆ, ತುಂಬ ದೊಡ್ಡದಾಗೈತೆ. ಇದರಿಂದ ರೈತರುಗಳಿಗೆ ತುಂಬ ಉಪಯೋಗ ಆಗುತ್ತೆ. ಈಗ ನೀವು ನೋಡ್ತಾ ಇರ್ಬೋದು, ಇಲ್ಲಿ ನೀರು ಯಾವಾಗಲೂ ಇರುತ್ತಲ್ಲ, ಇಲ್ಲಿಂದ ಈ ಕಾಲುವೆಯಿಂದ ನೀರು ಹೋಗುತ್ತೆ. ಇದನ್ನು ಈ ಕಾಲುವೆನ ಹೊಸ್ಕೌಲಿ ಅಂತಾರೆ. ಇದರಿಂದ ರೈತರುಗಳಿಗೆ ಭತ್ತ ಇರ್ಬೋದು ಅಥವಾ ಸಣ್ಣ ಪುಟ್ಟ ವ್ಯವಸಾಯಕ್ಕೆ ತುಂಬ ಉಪಯೋಗ ಆಗುತ್ತೆ. ಈ ಕಡೆ ಏನೈತೆ ಅದೇ ಥರ ಆ ಕಡೆನೂ ಕಾಲುವೆ ಇದೆ. ವರ್ಷದ 365 ದಿನನೂ ನೀರಿರುತ್ತೆ. ಆಮೇಲೆ ಮೀನುಗಾರರಿಗೂ ತುಂಬ ಉಪಯೋಗ ಆಗಿದೆ, ಉಪಯೋಗ ಆಗ್ತಿದೆ.
ವಿಡಿಯೋ ಮುಗ್ಸಕ್ಕೆ ಸಮಯ ಬಂದೇ ಬಿಡ್ತು. ಈ ವಿಡಿಯೋನ ನಿಮ್ಮ ಅಭಿಪ್ರಾಯ ಏನು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ವಿಡಿಯೋ ಮಾಡ್ತಾ ಇರೋದು, ನಿಮ್ ಸಪೋರ್ಟು ನನಗೆ ಬೇಕೇ ಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಬಾಯ್.